Hi Army, welcome back our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಆಮೇಲೆ ಕಮೆಂಟಲ್ಲಿ ಅದು ಬಾಕಿ ಇರುವ ಎಪಿಸೋಡ್ ಹಾಕಿ ಅಂತ ಕೇಳ್ತಾ ಇದ್ದೀರಾ ಶುರುವಾಗೋ ಮುನ್ನ. ಖಂಡಿತ ನಾನು ಹಾಕ್ತೀನಿ. ವೀಕ್ಲಿ ಒಂದು ಎಪಿಸೋಡ್ ಆದರೂ ನಾನು ಅಪ್ಲೋಡ್ ಮಾಡ್ತೀನಿ. ಓಕೆ, ಈಗ ನಾವು I can't live without you episode ಎರಡರಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡ್ಕೊಂಬರೋಣ.
ಲಾಸ್ಟ್ ಎಪಿಸೋಡ್ನಲ್ಲಿ ಜಿಮ್ಮಿನ್ ಮತ್ತೆ ಬಂದಿರ್ತಾರೆ. ವೈನ್ ಜಿಮ್ಮಿನ ಫಾರ್ಗಿವ್ ಮಾಡಿರ್ತಾರೆ. ನೆಕ್ಸ್ಟ್ ಏನಾಗುತ್ತಂತ ನೋಡೋಣ. ಈಗ ಜಿಮ್ಮಿನ್ ಅವತ್ತು ಬಂದು ವೈನ್ ಹತ್ರ ಸಾರಿ ಎಲ್ಲ ಕೇಳಿ ಅವರ ಮನೆಯಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಹೋಗಿರ್ತಾರೆ. ಈಗ ನೈಟ್ ವೈನ್ ಮತ್ತು ಶಶಿ ಇಬ್ಬರು ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ಆಗ ಶಶಿ ಹೇಳ್ತಾಳೆ, ವೈನ್, ಜಿಮ್ಮಿನ್ ಸಡನ್ ಅಂತ ಯಾಕೆ ರಿಟರ್ನ್ ಬಂದ ಅಂತ ನಂಗೆ ನಿಜ ಗೊತ್ತಾಗ್ತಿಲ್ಲ ಕಣೆ. ನನಗೆ ಈಗಲೂ ನಂಬಲಿಕ್ಕೆ ಆಗ್ತಾ ಇಲ್ಲ. ಆಗ ವೈನ್ ಹೇಳ್ತಾಳೆ, ನನಗಂತೂ ಏನು ಫೀಲ್ ಅಂತ ಹೇಳಲಿಕ್ಕೆ ಆಗ್ತಾ ಇಲ್ಲ. ಜಿಮ್ಮಿನ್ ಬಂದ ಅಷ್ಟೇ ಸಾಕು. ನಾನು ಅಷ್ಟು ಬೇಗ ಅವನನ್ನು ಫಾರ್ಗಿವ್ ಮಾಡಬಾರ್ದಿತ್ತು. ಆದರೂ ಈ ಹಾಳಾದ ಮನಸ್ಸು ಎಲ್ಲಿ ಕೇಳುತ್ತೆ? ಆದರೂ ಅವ ನನ್ನ ಜೀವ ಕಣೆ. ವಯನ್, ಅವ ನಿನಗೆ ಅಷ್ಟು ಹರ್ಟ್ ಮಾಡಿದ್ರು ಮತ್ತೆ ನೀನು ಅವನೇ ಬೇಕಂತೀಯಲ್ಲ, ಯಾಕೆ ವಯನ್? ಅದು ನಿನಗೆ ಗೊತ್ತಾಗಲ್ಲ ಕಣೆ. ಜಿಮ್ಮಿನ ನಾನು ಎಷ್ಟು ಇಷ್ಟಪಡ್ತೀನಂತ ನನಗೆ ಗೊತ್ತು. ಜಿಮ್ಮಿ ನನ್ನ first love, and first love ಯಾವಾಗಲೂ ಸ್ಪೆಷಲ್ ಫೀಲ್ ಕೊಡುತ್ತೆ ಆ್ಯಂಡ್ ಅಷ್ಟೇ ಕಷ್ಟನೂ ಕೊಡುತ್ತೆ. ವಯನ್ ಹೀಗೆ ಹೇಳ್ತಾ ಇರುವಾಗ ಶಶಿಗೆ ವಿ ಅವರ ನೆನಪು ಬರುತ್ತೆ. ಮೂರು ದಿನ ವಿ ಅವರನ್ನು ನೋಡಿಲ್ಲ ಅಲ್ವಾ, ಅವಳು ವಿ ಅವರ ಬಗ್ಗೆ ಥಿಂಕ್ ಮಾಡ್ತಾ ಇರ್ತಾಳೆ. ಈಗ ನೆಕ್ಸ್ಟ್ ಡೇ ವಯನ್ ಮತ್ತು ಶಶಿ ಕಾಲೇಜ್ಗೆ ಹೋಗಿ ಮನೆಗೆ ಬರ್ತಾ ಇರ್ತಾರೆ. ಶಶಿ ಕೂಡ ವಿ ಯಾಕೆ ಬಂದಿಲ್ಲ ಅಂತ ಥಿಂಕ್ ಮಾಡ್ತಾನೆ ಬರ್ತಾ ಇರ್ತಾಳೆ. ಈ ಕಡೆ ವಯನ್ಗೆ ಇದು ಆ್ಯಕ್ಚುಲಿ ನಾಲ್ಕನೇ ದಿನ, ವಿ ನಾಲ್ಕನೇ ದಿನ ಬರ್ತೀನಿ ಅಂತ ಹೇಳಿದ್ದಲ್ವಾ, ಅದೇ ಥಿಂಕ್ ಮಾಡ್ತಾ ಇರುವಾಗ ಮತ್ತೆ ವಯನ್ ಮುಂದೆ ಯಾರೋ ಬಂದು ನಿಂತ್ಕೊಳ್ತಾರೆ. ಅಫ್ಕೋರ್ಸ್ ಅದು ಬೇರೆ ಯಾರೂ ಅಲ್ಲ, ವಿ ಅವರೇ. ಅವ್ರು ಬಂದು ವಯನ್ ಮುಂದೆ ನಿಂತು, ವಯನ್, ಇವತ್ತು ನಾಲ್ಕನೇ ದಿನ, ನಾನು ಹೇಳಿದ್ದ ಹಾಗೆ ನಾನು ಬಂದಿದ್ದೇನೆ ಆ್ಯಂಡ್ ನನಗೆ ಆನ್ಸರ್ ಬೇಕು ಅಂತ ಕೇಳ್ತಾರೆ. ಆಗ ವಯನ್ಗೆ ಸಡನ್ ಅಂತ ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಅದು ಅದು ಅಂತ ಹೇಳ್ತಾ ಇರುವಾಗನೇ ಶಶಿ ಕೋಪದಲ್ಲಿ, ಏನು ಏನು ಹೇಳಬೇಕು, ಅವಳು ಏನೂ ಆನ್ಸರ್ ಮಾಡಲ್ಲ ನಿನಗೆ, ಅವಳನ್ನು ಸುಮ್ಮನೆ ಬಿಡು ಅಷ್ಟೇ ಸಾಕು, ಬಾ ವಯನ್ ಅಂತ ಹೇಳಿ ವಯನ ಕೈ ಹಿಡ್ಕೊಂಡು ಹೋಗ್ತಾ ಇರ್ತಾಳೆ. ಆಗ ವಿ ಅವರು ಕೂಡ ವಯನ ಕೈಯನ್ನು ಹೋಲ್ಡ್ ಮಾಡಿ ಶಶಿಗೆ ಒಂದು ಲುಕ್ ಕೊಡ್ತಾರೆ. ಶಶಿ ಹಾಗೆ ಅವಳಿಗೆ ಗೊತ್ತಿಲ್ಲದೆ ಅವಳ ಕೈ ಹೋಲ್ಡ್ ಮಾಡಿರ್ತಾಳಲ್ವಾ ವಯನ ಕೈಯನ್ನು, ಆ ಗ್ರಿಪ್ ಆಗಿ ಲೂಸ್ ಆಗುತ್ತೆ. ವಿ ಅವರು ವಯನ ಕೈಯನ್ನು ಮತ್ತೆ ಹೋಲ್ಡ್ ಮಾಡಿ ಬಾ ವಯನ್ ಅಂತ ಕರ್ಕೊಂಡು ಹೋಗ್ತಾ ಇರುವಾಗ ವಿ ಅವರು ಹಿಡ್ಕೊಂಡಿರುವ ಕೈ ಮೇಲೆ ಮತ್ತೆ ಯಾರೋ ಬಂದು ವೈಯನ್ ಅವರ ಕೈಯನ್ನು ಹಿಡ್ಕೊಳ್ತಾರೆ. ವೈಯನ್ ಅದು ಯಾರಂತ ನೋಡಿದರೆ ಅದು ಬೇರೆ ಯಾರೂ ಅಲ್ಲ, ಜಿಮ್ಮಿಶಿನೇ. ವಿ ಅವರು ಜಿಮ್ಮಿಶಿ ಕಣ್ಣನ್ನು ಕಣ್ಣಿಟ್ಕೊಂಡು ಸಿಟ್ಟಲ್ಲಿ ನೋಡ್ತಾ ಇರ್ತಾರೆ. ಆಗ ಜಿಮ್ಮಿನ್,
ಬಿಡು ಅವಳ ಕೈನ.
ಬಟ್ we ಅವರು ಕೈನ ಬಿಡದೆ ಜಿಮ್ಮಿಶಿ ಹೇಳಿದ್ದಕ್ಕೆ ಕ್ಯಾರೆ ಮಾಡದೆ ಮತ್ತೆ ಇನ್ನಷ್ಟು ವೈಯನ ಕೈಯನ್ನು ಹೋಲ್ಡ್ ಮಾಡಿ ಕರ್ಕೊಂಡು ಹೋಗ್ಲಿಕ್ಕೆ ನೋಡ್ತಾ ಇದ್ದಾರೆ. ಆಗ ಜಿಮ್ಮಿಶಿ ಕೂಡ ವೈನ್ ಅವರ ಕೈಯನ್ನು ಇನ್ನೂ ಟೈಟಾಗಿ ಹೋಲ್ಡ್ ಮಾಡ್ತಾ ಇದ್ದಾರೆ. ಆಗ ಶಶಿ,
ವಿ, ಸುಮ್ಮನೆ ಕೈ ಬಿಡು, ಅವರು ವೈಯನ್ನ ಬಾಯ್ ಫ್ರೆಂಡ್, ಸೊ ವೈಯನ್ನ ಸುಮ್ಮನೆ ಬಿಡು ನೀನು ಅಂತ ಹೇಳ್ತಾ ಇದ್ದಾಳೆ. ಆಗ ವಿ, ಅವನು ಯಾರೋ ಏನೋ ಅದು ನನಗೆ ಬೇಡ, ನನಗೆ ವೈಯನ್ ಹತ್ರ ಮಾತಾಡಬೇಕು
ಅಂತ ಹೇಳ್ತಾ ವೈಯನ ಕಣ್ಣಲ್ಲಿ ಶಾರ್ಪಾಗಿ ನೋಡ್ತಾರೆ. ಈ ಕಡೆ ಜಿಮ್ಮಿಶಿಗೆ ತುಂಬಾ ಕೋಪ ಬರ್ತಾ ಇದೆ. ಜಿಮ್ಮಿಶಿ ಮತ್ತೆ ವಿ ಅವ್ರಿಗೆ ಏನೋ ಹೇಳೋಕ್ಕೆ ಹೋಗ್ತಾ ಇರ್ತಾರೆ. ಬಟ್ ಅಷ್ಟರಲ್ಲಿ ವೈಯನ್,
ತಯೋಗ ಕೈ ಬಿಡು
ಅಂತ ಹೇಳ್ತಾಳೆ. ಇದನ್ನು ಕೇಳಿ ಶಶಿಗಂತೂ ಶಾಕಲ್ಲಿ ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ. ವೈಯನ್ ಫೇಸ್ ಮತ್ತು ತಯಾಗ್ನ ಫೇಸನ್ನೇ ನೋಡ್ತಾ ಇದ್ದಾಳೆ. ಇದನ್ನು ಕೇಳಿ ವಿ ಅವರ ಗ್ರಿಪ್ ಸಡನ್ ಅಂತ ಲೂಸ್ ಆಗುತ್ತೆ. ಮತ್ತು ಅವರ ಲಿಪ್ಸಲ್ಲಿ ಸಣ್ಣದಾಗಿ ಸ್ಮೈಲ್ ಬರುತ್ತೆ. ಕೂಡಲೇ ಜಿಮ್ಮಿಶಿ ವಯನ್ನ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಶಶಿಗೆ ಕೂಡ ಅವರ ಹಿಂದೆಯೇ ಹೋಗ್ತಾ ಇದ್ದಾಳೆ. ಬಟ್ ಅದಕ್ಕೂ ಮುಂಚೆ ವಿ ಅವರನ್ನು ನೋಡಿ, ನೋಡು ನೀನು ಯಾಕೆ ಅವಳ ಕೈ ಬಿಟ್ಟೆ ಅಂತ ನನಗೆ ಗೊತ್ತು. ಅವಳಿಗೆ ಇಲ್ಲಿ ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡೋದು ಬೇಡ, ಸೊ ಅದಕ್ಕೆ ಹಾಗೆ ಕರೆದಿದ್ದಾಳೆ, ಜಾಸ್ತಿ ಎಕ್ಸ್ಪೆಕ್ಟ್ ಮಾಡಬೇಡ. ವಿ ಅವರು ಸ್ಮಿರ್ಕ್ ಮಾಡ್ತಾನೆ. ಓಕೆ, ಬಟ್ ನನಗೆ ಅವಳು ಯಾಕೆ ಕರೆದ್ಲು, ಯಾವ ಇಂಟೆನ್ಷನಲ್ಲಿ ಕರೆದ್ಲು ಅನ್ನೋದು ಮ್ಯಾಟ್ರ್ ಆಗಲ್ಲ. ಅವಳು ನನ್ನನ್ನು ತಯಾಗ್ ಅಂತ ಕರೆದ್ಲು, ಅದು ಅಷ್ಟೇ ನನಗೆ ಮ್ಯಾಟ್ರ್ ಆಗುತ್ತೆ ಇಲ್ಲಿ. ಆ್ಯಂಡ್ ಸದ್ಯಕ್ಕೆ ಇಷ್ಟು ಸಾಕು, ನನಗೆ ನನ್ನ ಅರ್ಧ ಆನ್ಸರ್ ಸಿಕ್ಕಿತು. ಇನ್ನು ನಾನು ಅವಳಿಗೋಸ್ಕರ ಏನು ಬೇಕಾದರೂ ಮಾಡುವೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಶಶಿ ಅವ್ರಿಗೆ ವೈಯನ್ ಮತ್ತು ವಿ ಅವ್ರ ಮೇಲೆ ಎಟ್ the same ಟೈಮಲ್ಲಿ ಸಖತ್ತಾಗಿ ಕೋಪ ಬರ್ತಾ ಇದೆ. ಅವಳು ಅಲ್ಲಿಂದ ಹೋಗ್ತಾಳೆ. ಈಗ ವೈಯನ್ ಕಾರ್ನಲ್ಲಿ ಹೋಗ್ತಾ ಇರುವಾಗ ಜಿಮ್ಮಿಶಿಗೆ ವಿ ಅವರ ಬಗ್ಗೆ ಎಲ್ಲ ವಿಷಯನೂ ಹೇಳ್ತಾಳೆ. ಜಿಮ್ಮಿಶಿ ಇವರಿಬ್ಬರನ್ನು ಮನೇಲಿ ಬಿಟ್ಟು ಹೋಗ್ತಾರೆ. ಈಗ ನೈಟ್ ಮನೆಯಲ್ಲಿ ಶಶಿ ಅವರು ಮತ್ತು ವೈಯನ್ ಇಬ್ಬರೂ ರೂಮಲ್ಲಿ ಮಲಗಿರ್ತಾರೆ. ಅವರಿಬ್ಬರಿಗೂ ನಿದ್ದೆ ಬರಲಿಲ್ಲ. ರೂಮೇ ಸೈಲೆಂಟಾಗಿ ಇರುತ್ತೆ. ಇಬ್ಬರು ಅವರದೇ ಆದ ಥಿಂಕಿಂಗ್ ವರ್ಲ್ಡ್ನಲ್ಲಿ ಇದ್ದಾರೆ. ಶಶಿ ಒಂದು ಕಡೆ ಯಾಕೆ ವೈಯನ್ ಅವನನ್ನು ತಯಾಗ್ ಅಂತ ಕರೆದ್ಲು, ಅಷ್ಟಕ್ಕೂ ಅದು ಏನು ಇಂಪಾರ್ಟೆಂಟ್ ಇಲ್ಲ, ಜಸ್ಟ್ ನೇಮ್. ಬಟ್ ಅವನು ಯಾಕೆ ಅದನ್ನು ಅಷ್ಟು ಸೀರಿಯಸ್ ಆಗಿ ತಗೊಂಡ? ವೈಯನ್ ಈ ಟೈಮಲ್ಲಿ ಹಾಗೆ ಕರಿಬೇಕಿತ್ತಾ? ಸ್ವಲ್ಪ ಥಿಂಕ್ ಮಾಡಿ, ಹ್ಞೂ ಹಾಗೆ ಮಾಡುವ ಅಂತ ಅವಳು ಏನೋ ಒಂದು ಪ್ಲ್ಯಾನನ್ನು ಹಾಕ್ತಾ ಇದ್ದಾಳೆ. ಈ ಕಡೆ ವೈಯನ್, ವೈಯನ್ ಏನೇ ಆಗಿದೆ ನಿನಗೆ, ನೀನು ಯಾಕಾದರೂ ಅವನ ನೇಮನ್ನೇ ಹೇಳಿದಿ? ಫಸ್ಟ್ ಆಫ್ ಆಲ್ ನಾನು ಅವನ ಜೊತೆ ಡೇಟಿಗೆ ಹೋಗಬಾರ್ದಿತ್ತು, ಅದೇ ನಾನು ಮಾಡಿದ ತಪ್ಪು. ಅವತ್ತಿಂದನೇ ನನ್ನ ಮೈಂಡಲ್ಲಿ ಅವನ ಥಿಂಕಿಂಗ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಹ್ಞೂ ಒಂದು ಸರ್ತಿ ಅವನ ಹತ್ರ ಮಾತಾಡಿ ಎಲ್ಲ ಕ್ಲಿಯರ್ ಮಾಡ್ಕೋಬೇಕು. ಜಿಮ್ಮಿನೂ ನನಗೆ ಬಿಡಲಿಕ್ಕಾಗಲ್ಲ, ಹೌದು ನನಗೆ ಜಿಮ್ಮಿನೇ ಇಂಪಾರ್ಟೆಂಟ್ ಅಂತ ಹಂಗೆ ಇಬ್ಬರು ಥಿಂಕ್ ಮಾಡ್ತಾನೆ. ಯಾವಾಗ ಮಲಗಿದ್ರಂತ ಅವ್ರಿಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ಓಕೆ, ಈಗ ಮಾರ್ನಿಂಗ್ ವಯನ್ ಮತ್ತು ಶಶಿ ರೆಡಿಯಾಗಿ ಕಾಲೇಜಿಗೆ ಹೋಗೋಕ್ಕೆ ಅಂತ ಹೊರಗೆ ಬರ್ತಾರೆ. ಮನೆಯಿಂದ ಹೊರಗೆ ಆಲ್ರೆಡಿ ಜಿಮಿಶಿ ಕಾರ್ ತಗೊಂಡು ಬಂದು ನಿಂತ್ಕೊಂಡಿದ್ದಾರೆ. ಶಶಿ ಮತ್ತು ವೈಯನ್ ಅವರು ಬಂದಿರೋ ರೀಸನ್ ಗೊತ್ತಾಗಿ ಹೋಗಿ ಕಾರಲ್ಲಿ ಕೂತ್ಕೊಳ್ತಾರೆ. ಹೀಗೆ ಜಿಮ್ಮಿಶಿ ಇಬ್ಬರನ್ನು ಕಾಲೇಜ್ಗೆ ಬಿಟ್ಟು ಹೋಗ್ತಾರೆ. ವೈಯನ್ ಇವತ್ತು ವಿ ಅವರೊಟ್ಟಿಗೆ ಮಾತಾಡಲೇಬೇಕಂತ ಬಂದಿರ್ತಾರೆ. ಆದರೆ ವಿ ಅವರು ಇವತ್ತು ಕಾಲೇಜ್ಗೆ ಬಂದಿಲ್ಲ. ವೈಯನ್ಗೆ ಒಂದು ಕಡೆ ಸ್ಯಾಡ್ ಆಗ್ತಾ ಉಂಟು. ಹೀಗೆ ಈವ್ನಿಂಗ್ ಕೂಡ ಜಿಮ್ಮಿಶಿನೇ ಕಾಲೇಜ್ನಿಂದ ಮನೆಗೆ ಶಶಿ ಅವರನ್ನು ಬಿಟ್ಟು ಅಲ್ಲಿಂದ ವೈಯನ್ ಅವರನ್ನು ಅವಳು ವರ್ಕ್ ಮಾಡೋ ಪ್ಲೇಸಿಗೆ ಅಂದರೆ ಕ್ಯಾಫೆಗೆ ಡ್ರಾಪ್ ಮಾಡಲಿಕ್ಕೆ ಹೋಗಿರ್ತಾರೆ. ಈ ಕಡೆ ಮನೆಯಲ್ಲಿ ಶಶಿ ಒಬ್ಬಳೇ ಇರ್ತಾಳೆ. ಆಗ ಡೋರ್ ಯಾರೋ ಬೆಲ್ ಮಾಡೋ ಥರ ಸೌಂಡ್ ಕೇಳ್ತಾ ಉಂಟು. ಆಗ ಶಶಿ, ಏನಿದು ವೈಯನ್ ಇಷ್ಟು ಬೇಗ ಬಂದ್ಲಾ ಅಂತ ಹೇಳ್ಕೊಳ್ತಾನೆ ಹೋಗಿ ಡೋರ್ ಓಪನ್ ಮಾಡಿದರೆ ಅವಳಿಗೆ ಅಲ್ಲಿ ಎದುರು ಯಾರಿದ್ದಾರಂತ ನೋಡುವ ಮುಂಚೆನೇ ಡೋರ್ ಓಪನ್ ಆದ ಕೂಡಲೇ ಹೊರಗೆ ಇರುವವರು ಸಡನ್ ಅಂತ ಒಳಗೆ ಬಂದು ಡೋರ್ ಕ್ಲೋಸ್ ಮಾಡ್ತಾರೆ. ಇದೆಲ್ಲ ಫಂಕ್ಷನ್ ಆಫ್ ಸೆಕೆಂಡಲ್ಲಿ ಆಗ್ಬಿಡ್ತು. ಶಶಿ ಹಂಗೆ ಶಾಕಲ್ಲಿ, ವಿ ನೀನಾ, ಯಾರು ಅಂತ ಶಶಿ ಕಂಪ್ಲೀಟ್ ಮಾಡೋ ಮುಂಚೆನೇ ವಿ ಅವರು ಶ್ ಶೋಕ್ ಆಗೋವಂಥದ್ದು ನಾನೇನು ಮಾಡಿಲ್ಲ, ನಾನು ನಿನ್ನ ಹತ್ರ ಒಂದು ವಿಷಯ ಕೇಳಬೇಕು, ಸ್ಟ್ರೇಟಾಗಿ ಪಾಯಿಂಟ್ಗೆ ಬರ್ತೀನಿ, ಜಿಮ್ಮಿನ್ ಯಾರು ಅಂತ ಕೇಳ್ತಾರೆ. ಆಗ ಶಶಿ ಹಂಗೆ ಸ್ಮಾಲ್ ಸ್ಮಿರ್ಕ್ ಮಾಡ್ತಾ, ಮತ್ತೆ ಅವತ್ತು ಅವನು ಯಾರು ಏನು ಅನ್ನೋದೆಲ್ಲ ನಿನಗೆ ಬೇಡ ಅಂತ ಹೇಳ್ತಾ ಇದ್ದಿ, ಈಗ ಏನು ಕೇಳ್ತಾ ಇದ್ದೀಯಾ? ನೀ ಕೇಳಿದರೆ ನಾ ಹೇಳ್ತೇನಂತ ಅಂದ್ಕೊಳ್ತಾ ಇದ್ದೀಯಾ ಅಂತ ಹೇಳ್ತಾಳೆ. ಅದಕ್ಕೆ ವಿ ಅವರು ಏನು ಹೇಳದೆ ಸುಮ್ಮನೆ ಅವರ ಕೈನ ಹಿಂದೆ ತಗೊಂಡೋಗಿ ಶಶಿಯನ್ನು ನೋಡ್ತಾನೆ ಡೋರನ್ನು ಲಾಕ್ ಮಾಡಿ ಹಾಗೆ ಅವಳನ್ನ ನೋಡಿ ಸ್ಮಿರ್ಕ್ ಮಾಡ್ತಾ, ಹೇಳ್ತೀಯೋ ಇಲ್ವೋ ಅಂತ ಹೇಳ್ತಾ ಒಂದು ಸ್ಟೆಪ್ ಮುಂದೆ ಇಡ್ತಾ ಇದ್ದಾರೆ. ಈಗ ಶಶಿಗೆ ಸ್ವಲ್ಪ ಭಯ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅವಳು ಹಂಗೆ ಗಲ್ಪ್ ಮಾಡ್ತಾ, ನಾನು ನಾ ಹೇಳ್ತೀನಿ, ನಾ ಹೇಳಿದರೆ ನೀ ವಯನಿಂದರೆ ಬರಬಾರ್ದು, ಅವಳನ್ನು ಬಿಡ್ತೀಯ ಅಂತ ಹೇಳು, ನಾ ಹೇಳ್ತೀನಿ. ಫಸ್ಟ್ ನನ್ನ ಕ್ವಶನ್ಗೆ ಆನ್ಸರ್ ಮಾಡು, ಆಮೇಲೆ ನಾನು ನಿನ್ನ ಕ್ವಶನ್ಗೆ ಖಂಡಿತವಾಗಿಯೂ ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ಶಶಿ, ಎಲ್ಲ ಹೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಜಿಮ್ಮಿನ್ ವೈಯನ್ನ ಬಾಯ್ ಫ್ರೆಂಡ್. ಬಟ್ ಅವ್ರು ಹೆಂಗೆ ಮೀಟ್ ಅಂದರು ಅಂದರೆ, ಜಿಮ್ಮಿನ್ ವೈಯನ್ನ ಬಾಯ್ ಫ್ರೆಂಡ್ ಅವರಿಬ್ಬರು ಹೇಗೆ ಮೀಟ್ ಆದರು ಅಂದರೆ, ಅವನು ಎಲ್ಲರ ಹತ್ರನೂ ತುಂಬ ರೂಡಾಗಿಯೇ ಮಾತಾಡ್ತಾ ಇದ್ದ. ಅವನು ವೈಯನ್ನ ಫಸ್ಟ್ ಟೈಮ್ ಕೆಫೆಯಲ್ಲೇ ಮೀಟ್ ಆಗಿದ್ದು. ಆವಾಗ ಈ ವೈಯನ್ಗೆ ಏನೋ ಆಗಿದೆಯೋ ಗೊತ್ತಿಲ್ಲ, ಹೋಗಿ ಹೋಗಿ ಅವನನ್ನು ಇಷ್ಟಪಡಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು. ಇದು ಸುಮ್ಮನೆ ಸ್ಟೋರಿಗಷ್ಟೇ, ಯಾರೂ ಸೀರಿಯಸ್ ಆಗಿ ತಗೋಬೇಡಿ. ಓಕೆ, ಈಗ ಸ್ಟೋರಿಯಲ್ಲಿ ಆದರೆ ಅವನು ಫಸ್ಟ್ ಇವಳ ಬಗ್ಗೆ ಕ್ಯಾರೇ ಮಾಡ್ತಾ ಇರಲಿಲ್ಲ. ಆದರೆ ವಯನ್ ಅವನ ಬಗ್ಗೆ ತುಂಬಾ ಕ್ಯಾರ್ ಮಾಡ್ತಾ ಇದ್ಲು. ಹೀಗೆ ಜಿಮ್ಮಿಶ್ಗೆ ವಯನ್ ಮೇಲೆ ಇರುವ ಒಪಿನಿಯನ್ ಚೇಂಜ್ ಆಯಿತು. ಹೀಗೆ ಇರ್ತಾನೆ ವಯನ್ ಜಿಮ್ಮಿಶ್ಗೆ ಪ್ರಪೋಸ್ ಮಾಡಿದ್ಲು. ಜಿಮ್ಮಿಶಿನೂ ಓಕೆ ಅಂತ ಹೇಳಿದ. ಆದಮೇಲೆ ಜಿಮ್ಮಿನ್ ವಯನ್ ಹತ್ರ ತುಂಬಾ ರೂಡಾಗಿ ಟ್ರೀಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ. ಅವಳ ಪರ್ಮಿಷನ್ ಇಲ್ಲದೆ ಅವಳನ್ನು ಅನ್ಕಂಫರ್ಟೇಬಲ್ ಆಗೋ ಥರ ಟಚ್ ಮಾಡೋದು, ಫೋರ್ಸ್ಫುಲ್ಲಾಗಿ ಕಿಸ್ ಮಾಡೋದು ಮಾಡ್ತಾಯಿದ್ದ. ಯಾಕಂತ ಕೇಳಿದರೆ, ನಾನು ನಿನ್ನ ಲವ್ವರ್, ನಾನು ಏನು ಸಹ ಮಾಡ್ಬೋದು ಅಂತ ಹೇಳ್ತಾ ಇದ್ದ. ಈ ವಯ್ಯನ್ಗೆ ಬುದ್ಧಿನೇ ಇಲ್ಲ, ನಾನು ಎಷ್ಟು ಹೇಳಿದರೂ ಕೇಳ್ತಾನೇ ಇಲ್ಲ. ನಾನು ಫಸ್ಟ್ ಲವ್ ಜಿಮ್ಮಿನ ನಾನು ಚೇಂಜ್ ಮಾಡ್ತೀನಿ, ಅವನು ತುಂಬ ಒಳ್ಳೆಯವನು ಅಂತ ಹೇಳ್ತಾ ಅವನು ಎಷ್ಟು ತೊಂದರೆ ಕೊಟ್ಟರೂ ಸುಮ್ಮನೆ ಇರ್ತಾಯಿದ್ಲು. ನನಗಂತೂ ಹೇಳಿ ಹೇಳಿ ಸಾಕಾಗಿ ಹೋಯಿತು. ಆದರೆ ಒಂದಿನ ಜಿಮ್ಮಿನ್ ಸಡನ್ ಅಂತ ಬಂದು, ನನಗೆ ಅಬ್ರಾಡ್ಗೆ ಹೋಗಬೇಕು, ಹಾಗೆ ನನಗೆ ನಿನ್ನ ಜೊತೆ ಇರಲಿಕ್ಕಾಗಲ್ಲ, ಇಷ್ಟ ಇಲ್ಲ. ಅವನು ಮೀನಿಂಗ್ಲೆಸ್ ಲವ್ಗೆ ಬೇರೆ ಬ್ರೇಕಪ್ ಅಂತ ಹೇಳಿ ಹೋಗಿದ್ದ. ನನಗೆ ಹಾಗೆ ಹೋಗಿದ್ದು ಹ್ಯಾಪಿನೇ ಆಯಿತು. ಹಾಗಾದರೂ ವಯನ್ ಹ್ಯಾಪಿಯಾಗಿ ಇರ್ಬೋದು ಅಂತ ಅಂದ್ಕೊಂಡಿದ್ದೆ. ಅವಳು ಜಿಮ್ಮಿನ ಆಲ್ಮೋಸ್ಟ್ ಮರೆಯೋ ಥರ ಮಾಡಿದ್ದೆ. ಬಟ್ ಅವನಿಗೆ ಏನಾಯಿತೋ ಏನೋ, ಮೋಸ್ಟ್ಲಿ ಅವನ ಟ್ರೂ ಫೀಲಿಂಗ್ಸ್ ರಿಯಲೈಸ್ ಆಗಿರಬೇಕು. ಸಡನ್ ಅಂತ ರಿಟರ್ನ್ ಬಂದು ವಯನ್ ಹತ್ರ ಸಾರಿ ಕೇಳಿ ಇನ್ನೊಮ್ಮೆ ಹೀಗೆ ಮಾಡಲ್ಲ ಅಂತ ಹೇಳಿದ. ಈ ಪೆದ್ದಿ ವಯನ್ ಅವನ ಸಾರಿ ಹೇಳಿದ ಕೂಡಲೇ ಮೆಲ್ಟಾಗಿ ಕ್ಷಮಿಸಿಬಿಟ್ಲು. ಬಟ್ ಈ ಸಲ ಜಿಮ್ಮಿನ್ ನಿಜಕ್ಕೂ ಚೇಂಜ್ ಆಗಿದ್ದಾನೆ ನನಗೆ ಅನ್ನಿಸ್ತಾ ಉಂಟು. ವಯನನ್ನು ಚೆನ್ನಾಗಿ ಟ್ರೀಟ್ ಮಾಡ್ತಾ ಇದ್ದಾನೆ, ಕೇರ್ ಮಾಡ್ತಾ ಇದ್ದಾನೆ ಅಂತ ಹೇಳ್ತಾ ಸಡನ್ನಾಗಿ ಕೋಪ ಪಡ್ಕೊಂಡು ವಿ ಅವರನ್ನು ನೋಡ್ತಾ, ಆದರೆ ಈಗ ಅವರ ಮಧ್ಯೆ ನೀ ಬಂದಿದ್ಯಾ ಅಂತ ಹೇಳ್ತಿರ್ತಾಳೆ. ಆ್ಯಕ್ಚುಲಿ ಇದನ್ನೆಲ್ಲ ಯಾಕೆ ವಿ ಅವ್ರ ಹತ್ರ ಹೇಳ್ತಾ ಇದ್ದಾಳೆ ಅಂತ ಹೇಳಿದರೆ, ಇದನ್ನು ವಿಷಯ ಹೇಳಿ ಆದರೂ ವಿ ಅವರು ಇನ್ನೂ ವಯನಿಂದೆ ಬರೋದನ್ನು ಬಿಡ್ತಾರೆ ಅಂದ್ಕೊಂಡು ಶಶಿ ಇದನ್ನು ಹೇಳಲಿಕ್ಕೆ ಇಷ್ಟ ಇಲ್ಲದಿದ್ದರೂ ಹೇಳ್ತಾ ಇದ್ದಾಳೆ. ಆದರೆ ಇಲ್ಲಿ ಬೇರೆಯೇ ಆಗುತ್ತಂತ ಶಶಿ ಅವರು ಥಿಂಕೇ ಮಾಡಿರಲ್ಲ. ಆಗ ವಿ ಅವರು ಆಗ ವಿ ಅವರು ಸೊ ಇಲ್ಲಿ ಜಿಮ್ಮಿನ್ ವಯನ್ನ ಚೆನ್ನಾಗಿ ನೋಡ್ಕೊಂಡಿಲ್ಲ, ವಯನ್ಗೆ ತುಂಬ ಕಷ್ಟ ಮಾಡ್ತಾ ಇದ್ದಾನೆ, ಇದೆಲ್ಲ ಗೊತ್ತಾಗಿನೂ ನೀನು ನನಗೆ ವಯನಿಂದೆ ಹೋಗಬೇಡ ಅಂತ ಹೇಳ್ತಾ ಇದ್ದೀಯ, ನಾನು ಅದನ್ನು ಕೇಳಬೇಕಾ? ನಾನು ವಯನ ಹೇಗೆ ಬಿಡೋಕ್ಕೆ ಆಗುತ್ತೆ ಹೇಳು ಅಂತ ಹೇಳ್ತಾ ಇದ್ದಾರೆ. ಇದನ್ನು ಕೇಳಿ ಶಶಿಗೆ ಶಾಕ್ ಆಗುತ್ತೆ, ಅವಳ ಪ್ಲ್ಯಾನ್ ಅವಳಿಗೆ ಉಲ್ಟಾಯ್ತಂತ. ಆಗ ಶಶಿ, ವಿ ಏನು ಹೇಳ್ತಾ ಇದ್ದೀಯಾ? ನೋಡು, ವೈಯನ್ಗೆ ಜಿಮ್ಮಿಶಿ ಹೇಗೆ ಫಸ್ಟ್ ಲವ್ ಅವನನ್ನು ಬಿಡಲಿಕ್ಕಾಗ್ತಾಯಿಲ್ವೋ ಹಾಗೆ ನನಗೆ ವೈಯನ್ ಫಸ್ಟ್ ಲವ್ ಬಿಡಲಿಕ್ಕಾಗಲ್ಲ. ಇದು ಫೇರ್ ಗೇಮ್ ಅಲ್ವಾ? Anyway, thanks for the information ಅಂತ ಹೇಳಿ ವಿ ಅವರು ಡೋರ್ ಓಪನ್ ಮಾಡಿ ಅಲ್ಲಿಂದ ಹೋಗ್ತಾರೆ. ಅವರು ಹೋದದೇ ತಡ ಶಶಿಗೀಗ ಅವಳ ಮೇಲೆ ಅವಳಿಗೆ ಕೋಪ ಬರ್ತಾ ಇದೆ. ಶಿಟ್ ಶಶಿ, ಏನು ಮಾಡಿದೆ ನೀನು? ಯಾಕೆ ಅವನಿಗೆ ಇದೆಲ್ಲ ಹೇಳಿದೆ? ಯಾಕೆ ಅವನಿಗೆ ಹಳೆಯ ವಿಷಯ ಎಲ್ಲ ಹೇಳಿದಿ? ಈಗ ಅವನು ಇನ್ನೂ ವಯನ್ ಹಿಂದೆ ಹೋಗ್ತಾನೆ. ಅವರಿಬ್ಬರು ಹೇಗಿದ್ದಾರೋ, ನಾನು ನಾನು ನನ್ನ ಫಸ್ಟ್ ಲವನ್ನ ಕಳ್ಕೊಳ್ಳಲ್ಲ ಅಂತ ಸಿಟ್ಟಲ್ಲೇ ಹೇಳಿ ರೂಮ್ಗೆ ಹೋಗ್ತಾಳೆ. ಈಗ ನೆಕ್ಸ್ಟ್ ಡೇ ಮೊದಲಿನ ಥರನೇ ಜಿಮ್ಮಿನ್ ವಯನ್ ಮತ್ತು ಶಶಿನ ಕಾಲೇಜ್ಗೆ ಡ್ರಾಪ್ ಮಾಡಿರ್ತಾರೆ. ಡ್ರಾಪ್ ಮಾಡಿ ರಿಟರ್ನ್ ಹೋಗ್ತಾ ಇರಬೇಕಾದ್ರೆ ಅವರ ಕಾರ್ನ ವಿಂಡೋನ ಯಾರೋ ನಾಕ್ ಮಾಡ್ತಾರೆ. ಜಿಮ್ಮಿಶಿ ಯಾರಂತ ನೋಡಿದರೆ ಅದು ವಿ ಅವರು ಆಗಿರ್ತಾರೆ. ಅವರ ನೋಡಿದ ಕೂಡಲೇ ಜಿಮ್ಮಿಶಿನ ಮೋಡು ಸೀರಿಯಸ್ ಟೋನ್ಗೆ ಚೇಂಜ್ ಆಗುತ್ತೆ. ಜಿಮ್ಮಿಶಿ ಆಗಿ ವಿಂಡೋನ ಇಳಿಸ್ತಾರೆ. ಆಗ ವಿ ಅವರು ಮಾತಾಡಬೇಕಿತ್ತು ಅಂತ ಹೇಳ್ತಾರೆ. ಆಗ ಜಿಮ್ಮಿಶ್ಗೆ ಇಷ್ಟ ಇಲ್ಲ ಆದರೂ ಏನು ವಿಷಯ ಅಂತ ತಿಳಿದುಕೊಳ್ಬೇಕಲ್ವಾ ಅಂತ ಡೋರ್ ಓಪನ್ ಮಾಡ್ತಾರೆ. ವಿ ಅವರು ಹಂಗೆ ಸ್ಮಾಲ್ ಸ್ಮಿರ್ಕ್ ಮಾಡಿ ಕಾರ್ನಲ್ಲಿ ಬಂದು ಕೂತ್ಕೊಳ್ತಾರೆ. ಈಗ ಜಿಮ್ಮಿಶ್ ಮತ್ತು ವಿ ಅವರು ಕಾರಲ್ಲಿ ಹೊರಟು ಬಯನ್ ಅವರು ವರ್ಕ್ ಮಾಡೋ ಕ್ಯಾಫೆಗೆ ಬಂದು ಸ್ಟಾಪ್ ಆಗ್ತಾರೆ. ಜಿಮ್ಮಿಶಿ ಸೀದಾ ಏನೂ ಹೇಳದೆ ಇಳಿದು ಹೋಗಿ ಹೊರಗೆ ಹಾಕಿರುವ ಟೇಬಲಲ್ಲಿ ಕೂತ್ಕೊಳ್ತಾರೆ. ಅವರ ಹಿಂದೆಯೇ ವಿ ಅವರು ಕೂಡ ಇಳಿದುಕೊಂಡು ಹೋಗಿ ಜಿಮ್ಮಿಶಿಗೆ ಆಪೋಸಿಟ್ ಚೇರ್ನಲ್ಲಿ ಕೂತ್ಕೊಂಡೇ ಹೇಳ್ತಾರೆ, ಹ್ಞೂ ಗೆಸ್ ಮಾಡಿದೆ ಇದೇ ಕೆಫೆಗೆ ಕರ್ಕೊಂಡು ಬರ್ತೀಯಾ ಅಂತ. ಆಗ ಜಿಮ್ಮಿಶಿ ಅದಕ್ಕೆ ರಿಸ್ಪಾಂಡ್ ಮಾಡದೆ ಏನು ವಿಷಯ ಅಂತ ಕೇಳ್ತಾರೆ. ಆಗ ವಿ ಅವರು ಏನು ವಿಷಯ ಅಂತ ಕೇಳ್ತೀಯಲ್ವಾ, ಗೊತ್ತಿಲ್ವಾ ನಿನಗೆ? ನಿನಗೆ ಬಯ್ಯನ್ ಇಷ್ಟ, ಬಯ್ಯನ್ಗೆ ನೀನಿಷ್ಟ, ಆ್ಯಂಡ್ ನನಗೆ ಬಯ್ಯನ್ ಇಷ್ಟ, ಇದೇ ವಿಷಯ. ಆ್ಯಂಡ್ ಇದರಲ್ಲಿ ಹೈಲೈಟ್ ಬಂದು ನನಗೂ ನಿನಗೂ ಬಯ್ಯನೇ ಇಷ್ಟ ಸೊ ಅಂತ ವಿ ಅವರು ಹೇಳ್ತಾ ಇರುವಾಗನೇ ಜಿಮ್ಮಿಶಿಗೆ ಕೋಪ ಬಂದು ಜೋರಾಗಿ ಟೇಬಲ್ನ ಟ್ಯಾಪ್ ಮಾಡಿ ಎದ್ದು ನಿಂತ್ಕೊಂಡು ವಿ ಅವರನ್ನೇ ಗುರಾಯಿಸಿ ನೋಡ್ತಾ ಇರ್ತಾರೆ. ಆಗ ವಿ ಅವರು ಕೂಲಾಗಿ ಆ ಚೇರ್ ಮೇಲೆ ಕಾಲ ಮೇಲೆ ಕಾಲಿಟ್ಟು, cool down cool down, actually ನಾನು ಫಸ್ಟು ವಯನ್ ಹ್ಯಾಪಿಯಾಗಿರಬೇಕು, ಅದೇ ನನಗೆ ಇಂಪಾರ್ಟೆಂಟ್ ಆಗಿತ್ತು. ವಯನ್ ನಿನ್ನ ಇಷ್ಟಪಡ್ತಾ ಇದ್ದಾಳೆ, ಸೊ ಅವಳು ಖುಷಿಯಾಗಿರಲಿ ನಿನ್ನ ಜೊತೆ ಅಂತ ಆಲ್ಮೋಸ್ಟ್ ನನ್ನ ಲವ್ವನ್ನು ಸ್ಯಾಕ್ರಿಫೈಸ್ ಮಾಡುವ ಸ್ಟೇಜ್ಗೆ ಬಂದಿದ್ದೆ. ಆದರೆ ನೀನು ನನ್ನ ಬಯ್ಯನ್ಗೆ ಕಷ್ಟ ಕೊಡ್ತೀಯ ಅಂತ ನಂಗೆ ಗೊತ್ತಾಯಿತು. ನಾನೇಗೆ ನಿನ್ನನ್ನು ಅವಳ ಜೊತೆ ಬಿಡಲಿ, ತಪ್ಪಲ್ವಾದು? ಸೊ ನನಗೆ ನನ್ನ ಬಯ್ಯನ್ ಬೇಕು ಅಂತ ನಾ ಡಿಸೈಡ್ ಮಾಡಿದ್ದೀನಿ. ಅವಳು ಖುಷಿಯಾಗಿರೋದೇ ನನಗೆ ಇಂಪಾರ್ಟೆಂಟ್. ಅವಳ ಹ್ಯಾಪಿನೆಸ್ಗೆ ನಾನು ಏನು ಬೇಕಾದರೂ ಮಾಡೋಕ್ಕೆ ರೆಡಿಯಾಗಿದ್ದೀನಿ ಅಂತ ಹೇಳ್ತಾರೆ. ಇದನ್ನು ಕೇಳಿ ಜಿಮ್ಮಿಶಿಗೆ ಇನ್ನೂ ಕೋಪ ಬಂದು ವಿ ಅವರ ಕಾಲರನ್ನು ಹಿಡಿದು, ಇದೆಲ್ಲ ನಿಂಗೆ ಹೇಗೆ ಗೊತ್ತಾಯಿತು? ಯಾರು ಹೇಳಿದ್ರು? ನನ್ನ ವಯ್ಯನ ಮೇಲೆ ಕಣ್ಣಾಕ್ತೀಯಾ ಅಂತ ಹಲ್ಲು ಕಚ್ಚಿಡ್ಕೊಂಡು ಮಾತಾಡ್ತಾ ಇದ್ದಾರೆ. ಆಗ ವಿ ಅವರು ಹಂಗೆ ಸ್ಮಿರ್ಕ್ ಮಾಡಿ, ಸೋ ಸ್ಯಾಡ್, ನನಗೆ ಆಲ್ರೆಡಿ ಎಲ್ಲ ಗೊತ್ತಾಗಿದೆ ಅಂತ ಹೇಳಿ ಸಡನ್ ಅಂತ ಸೀರಿಯಸ್ ಫೇಸ್ ಮಾಡಿಕೊಂಡು ಹೇಳ್ತಾರೆ. ಅದು ಮ್ಯಾಟ್ರಲ್ಲ, ಮ್ಯಾಟ್ರ್ ಬಂದು ನಾನು ವಯ್ಯನ ಬಿಡಲ್ಲ. ಹಾಗೆ ಹೇಳಿ ಅವರ ಕಾಲನ್ನು ಹೋಲ್ಡ್ ಮಾಡಿರುವ ಜಿಮಿಶಿ ಹ್ಯಾಂಡನ್ನು ಹಾರ್ಶಾಗಿ ತೆಗೆದು ಅಲ್ಲಿಂದ ಹೋಗ್ತಾರೆ. ಆಗ ಜಿಮಿನ್ ಕೂಡ ಕೋಪದಲ್ಲಿ, ನಾನು ನೋಡ್ತೀನಿ ನೀನು ಏನು ಮಾಡ್ತೀಯ ಅಂತ, ವಯ್ಯನ್ ನನ್ನನ್ನೇ ಚೂಸ್ ಮಾಡೋದು. ಓಕೆ ಗಾಯ್ಸ್, ಇಲ್ಲಿಗೆ ನಾ ಎಪಿಸೋಡನ್ನು ಎಂಡ್ ಮಾಡ್ತೀನಿ. ಆದಷ್ಟು ಎಪಿಸೋಡ್ ಮೂರನ್ನು ಬೇಗ ಹಾಕ್ತೀನಿ. ಓಕೆ, ಬಾಯ್, ಟಾಟಾ.